ये कितना लीटर आता है दूध का?
इसका पाँच लीटर से।
पाँच लीटर।
इधर बहुत कितने महीने की पड़ी हो? पाँच महीने के। पाँच महीने, पाँच महीने।
हाँ हाँ, पाँच पाँच महीना।
हाँ,
ये कितने दिन का गाय?
पाँच महीने का है, पाँच से छह महीने।
पाँच छः महीना।
हाँ।
ಸರ್ ನಮಸ್ತೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಜಕ್ರಾಯ ಕುರ್ಮತಿ.
ಜಕ್ರಾಯ್ ಜಕ್ರಾಯ್ ಕುರ್ಮಟ್ಟಿ.
ಕುರ್ಮತಿ.
ಕನ್ನಡ ಕನ್ನಡ लागला हो.
ಸರ್, ಇದು ಈ ಇದು ಯಾವ ಊರು? ಈ ಊರ ಹೆಸರೇನು?
ಡಿಸ್ಕಲ್ಡ್ರಿ ಡಿಸ್ಕಲ್ಡ್ರಿ.
ಹಾಂ, ದಿಸ್ಗಳ್ ಅಂದರೆ ತಾಲೂಕು ಮಂಗಳವಾಡ ತಾಲೂಕು, ಜಿಲ್ಲಾ ಸೊಲ್ಲಾಪುರ, ಕರ್ನಾಟಕ.
ಹಾಂ, ಮಂಗಳವಾಡ, ಸೋಲಾಪುರ.
ಇದು ಮಹಾರಾಷ್ಟ್ರ ಸ್ಟೇಟು.
ಹಾಂ, ಮಹಾರಾಷ್ಟ್ರ.
ಸರ್, ಈಗ ನಿಮ್ಮ ಇಲ್ಲಿ ಪಶುಗಳ ಬಗ್ಗೆ ಒಂದು ಸ್ವಲ್ಪ ನಮಗೆ ಇನ್ಫಾರ್ಮೇಷನ್ ಕೊಡ್ರಿ. ಅಂದರೆ ಈ ಥರ ಓಪನ್ ಆಗಿ ಬಿಟ್ಟು ಸಾಕ್ತಾ ಇದ್ದೀರಲ್ಲ, ಓಪನ್ ಆಗಿ ಬಿಟ್ಟು ಸಾಕೋದ್ರಿಂದ ಏನು ಸ್ವಲ್ಪ ಹಾಲಿನಲ್ಲಿ ಇಳುವರಿ ಏನಾದ್ರು ಡಿಫ್ರೆನ್ಸ್ ಇರ್ತದ
ಹಾಂ,
ओपन ठेवल्यावर चांगलं राहते, तब्येत चांगली राहते,
ಏನು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಅವಕ್ಕರ್ದು ಶರೀರ ಚಂದ ನಿಂದಿರ್ತಾವೆ ರೀ.
ಹಾಂ
ಅದರದಿಂದ ಅವಕ್ಕೆ ಉಣ್ಣೆ ಆಗಲ್ಲ,
ಹಾಂ
दूध जास्त देते ते.
ಹಾಲು ಹೆಚ್ಚಿಗೆ ಹಿಂಡ್ತಾವೆ ರೀ.
ಹಾಂ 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 ಹಾಂ
ಅವಕ್ಕೆ ಶರೀರಕ್ಕೆ ಚಲೋ ರೀ ವಾತಾವರಣ.
ಹಾಂ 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 ವಾತಾವರಣ ಒಟ್ಟು ಈ ಥರ ಬಿಟ್ಟು ಸಾಕೋದ್ರಿಂದ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತೀರಿ.
ಹಾಂ ಹಾಂ, ಚಂದ ಆತು ರೀ.
ಅಂದರೆ ಇವೆಲ್ಲ ಒಂದು ಪರ್ ಡೇ ಎಷ್ಟೆಷ್ಟು ಹಾಲು ಕರಿತಾವಂತೆ ಅವ್ರನ್ನ?
ಓ, ಇದು ಇಪ್ಪತ್ತು ಲೀಟ್ರ್ ರೀ.
ಇದು ಇಪ್ಪತ್ತು ಲೀಟ್ರು.
ಹಾಂ ರೀ.
ಯಾವುದು ಈ ಕಡೆ ಬಿಳಿದೈತಲ್ಲ ಅದು?
ಇದು ಬಿಳಿ ರೀ.
ಹಾಂ ಹಾಂ,
ಇದು ಹದಿನಾರು ಲೀಟ್ರ್ ರೀ.
ಹದಿನಾರು ಹದಿನಾರು ಲೀಟ್ರ್ ಕೊಡ್ತದೆ.
ಹದಿನಾರು. ಹಾಂ, ಒಪ್ಪತ್ತು ರೀ.
ಹಾಂ, ಒಂದು ಒಂದು ಟೈಮಿಗೆ.
ಹಾಂ, ಒಂದು ಟೈಮಿಗೆ.
ಹಾಂ ಹಾಂ ಹಾಂ
ಅಲ್ಲಿ बघ जवळ काय धरून जाऊ द्या जरा.
धरून धरून हात बीत फिरून गेला का.
हा,
ಈಗ ಬುಜ್ಗೆ ಐತೆ ಆಗ.
ಇದೆಷ್ಟಂದ್ರೆ ಈಗ ನೀವು ಮುಟ್ಟಿದ್ರಲ್ಲ ಅದು ಹದಿನಾಲ್ಕು ಲೀಟ್ರ್ ಕರಿತೈತೆ ಒಂದು ಟೈಮಿಗೆ.
ಹದಿನಾರು. ಹಾಂ ಹಾಂ, ಒಂದು ಟೈಮ್.
ಏನೇನು ಫೀಡಿಂಗ್ ಮಾಡ್ತೀರಿ ಇದಕ್ಕೆಲ್ಲ?
आता रे.
गुळ पेंड,
ಇದು
अरे मुरगास
गुळ पेंड, मका
ಶೇಂಗಾದ ಹಿಂಡಿ ರೀ,
ಹಾಂ
मुरगास घालताय.
ಗೋಳಿ ಮುರ್ಗಾಸ ಅಂದ
ಹಾಂ
घास गवत.
ಗಾಸ್ ಗೌತ್ ರೀ.
ಹಾಂ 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 ಗಾಸ್ ಕೌತ್ರಿ ಅಂದರೆ ಯಾವ ಥರ?
ಅದು ನೋಡ್ರಿ, ಅದು ಹುಲ್ಲು.
ಓ, ಇದು ಅದೇ ನೇಪಿರಿಯರ್.
ಹಾಂ ಹಾಂ ಹಾಂ
ಹಾಂ, ನೇಪಿರಿಯರ್.
हा, नेपियर.
ಅಂದರೆ ಇದನ್ನೆಲ್ಲ ದಿನಕ್ಕೆ ಎಷ್ಟು ಟೈಮ್ ಕೊಡ್ತೀರಿ ಫುಡ್ಡು?
ಹಾಕ್ ದಿವ್ಸಕ್ಕೆ ಎರಡು ಟೈಮ್ ರೀ.
ಎರಡು ಟೈಮ್.
ಹಾಂ, ಒಂದು ಟೈಮಿಗೆ ಒಂದು ಆಕಳಿಗೆ ರೀ ಹದಿನೈದು ಕಿಲೋ ರೀ.
ಅಂದರೆ ಒಂದು ಟೈಮಲ್ಲಿ ಒಂದು ಬೌಲ್ ಹದಿನೈದು ಕೆ ಜಿ ಹಾಕ್ತೀರಿ ಒಂದು ಆಕಳಿಗೆ. Okay okay okay. Total ಇಲ್ಲಿ ಎಷ್ಟು ಅದಾವೆ ಸರ್ ಕ ಕ ಆಕಳುಗಳು ಇದ್ರಾಗೆ?
ಎಂಟು ರೀ.
ಟೋಟಲ್ ಎಂಟು ಅದಾವೆ. ಅಂದರೆ ಎಂಟು ಕರಿತದವ?
ಹಾಂ,
ಹಾಂ, ಕೆಲವೊಂದು ಕಟ್ಟಿದಾವೆ. ಓಕೆ, ಇದನ್ನು ಎಷ್ಟು ದಿನಕ್ಕೊಮ್ಮೆ ತೆಗಿತೀರಿ ಸರ್ ಇದೆಲ್ಲ ಕಸನ?
ಇದು ವರ್ಷಕ್ಕೆ ಒಮ್ಮೆ ರೀ.
ವರ್ಷಕ್ಕೆ?
ಒಮ್ಮೆ ರೀ.
ಈ ಕಡೆದೆಲ್ಲ ವರ್ಷಕ್ಕೊಮ್ಮೆನೇ ತೆಗಿಯೋದು.
ಹಾಂ, ಒಮ್ಮೆ. ಹಾಂ,
ಇವೆಲ್ಲ ಎಷ್ಟೆಷ್ಟು ಕರಿತಾವೆ ಸರ್?
ಇವು ಒಂದು ಟೈಮಿಗೆ ರೀ ಇಪ್ಪತ್ತೊಂದು ರೀ.
ಯಾವುದು ಇದು ಇಪ್ಪತ್ತೊಂದು ಲೀಟ್ರ್ ಕರಿತೈತೆ ರೀ?
ಹಾಂ ರೀ.
ಹಾಂ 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 ಅದು ಆ ಕಡೆ ಅದಂದ್ರೆ ಆವಾಗಲೇ ಹೇಳಿದ್ರಲ್ಲ, ಈ ಕಡೆ
ಹಾಂ, ಇದು ಹದಿನೈದು ರೀ.
ಹದಿನೈದು ಲೀಟ್ರ್ ರೀ ಇದಾ?
ಹಾಂ ರೀ.
ಇವೆಲ್ಲ ಏನು ಇಲ್ಲಿಂದ ಇದನ್ನ ಹೊರಗಡೆ ಪರ್ಚೇಸ್ ಮಾಡಿದಾವ ಏನು?
पंजाब.
ಎಲ್ಲ ಹೊರಗೆ ಪಂಜಾಬಿಂದ ತಂದಿರೋವು?
हाँ, पंजाब लेके आए, पंजाब ना लेके.
ಹಾಂ ಹಾಂ ಹಾಂ
तुझ्या काय पडले
आमच्या बोलल्या बरं, आमच्या काय क्वालिटी इथे गोटा बिटायचा.
तो इथं आणला जा.
ಸರ್, ಇಲ್ಲೆಲ್ಲ ನಿಮಗೆ ಈ ಇದು ಮಂಗಳವಾಡದಲ್ಲಿ ಈಗೇನು ಹಾಲು ಹಾಲು ಹಾಕ್ತಾಯಿದ್ದೀರಲ್ಲ, ಎಷ್ಟು ಒಂದು ಲೀಟ್ರಿಗೆ ಎಷ್ಟು ತಗ ಎಷ್ಟು ಕೊಡ್ತಾರೆ ನಿಮಗೆ?
ಮೂವತ್ತೈದು ರೀ. ಹಾಂ ಸರ್, ಸರ್ಕಾರದಿಂದ ರೀ ಐದು ರೂಪಾಯಿ ಸಿಗ್ತದೆ ರೀ ಒಂದು ಲೀಟ್ರ್ ರೀ.
ಸರ್ಕಾರದಿಂದ ಏನಾದರೂ ಸಹಾಯಧನ ಸಿಗ್ತದಾ? ಐದು ರೂಪಾಯಿ ಲೀಟ್ರಿಗೆ, ಐದು ರೂಪಾಯಿ. ಹಾಂ ಹಾಂ ಹಾಂ
ಒಂದು ಡೈರಿ ತರ್ಪಿ ಮೂವತ್ತೆರಡು.
ಹಾಂ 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 ಅಂದರೆ ಮೂವತ್ತ ಒಟ್ಟು ಟೋಟ್ಲು ಒಂದು ಲೀಟ್ರಿಗೆ ಮೂವತ್ತೇಳು ರೂಪಾಯಿ.
ನಿಮಗೆಲ್ಲ ಕೂಡ ಮೂವತ್ತೇಳು ರೀ. ಏಳು ಒಂದು ಲೀಟ್ರಿಗೆ ಮೂವತ್ತೇಳು ರೀ. ಹಾಂ,
ಹಾಂ ಹಾಂ.
ಹತ್ತು ರೂಪಾಯಿ.
ये कितने दिन का गाय?
पाँच महीने का है, पाँच छः महीने का।
पाँच छः महीना।
हाँ, ये वर्ष के अंदर है, नौ पाँच छः महीने का ऐसे का।
अच्छा, ಹಾಂ ಹಾಂ ಹಾಂ. ಇಲ್ಲಿ ಮಂಗಳವಾಡದಲ್ಲಿ ಒಬ್ಬರು ಕನ್ನಡ ಮಾತಾಡೋರು ಸಿಕ್ಕಿದ್ರು, ಅವ್ರ ಕೂಟಾಗ ಇಷ್ಟ ತನಕ ಮಾತಾಡ್ತೀನಿ. ಇದು ಅವ್ರು ಬರೋಕ್ಕಿಂತ ಮುಂಚೆ ಮಾಡ್ಕೊಂತಂಥ ವಿಡಿಯೋ. ಪೂರ್ತಿ ಓಪನ್ ಎಲ್ಲ ಪೂರ್ತಿ ಓಪನ್ ಆಗಿ ಸಾಕಿದಾರೆ ನೋಡ್ರಿ.
हम्म।
ಇಲ್ಲಿ ಯಾವುದೇ ರೀತಿ ಕಟ್ಟಾಕಿ ದನಗಳಿಗೆ ಮೇಯ್ಸೋದು, ಕಟ್ಟಾಕಿ ಕಟ್ಟಾಕಿ ಕೈ ಬಿಡೋದು ಆ ಥರ ಎಲ್ಲ ಏನು ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಇವ್ರದ್ದು ಇಲ್ಲಿ ಮರಾಠಿ ಭಾಷೆ ಮಾತಾಡ್ತಾರೆ, ನಮಗೆ ಮರಾಠಿ ಮಾತಾಡೋಕೆ ಬರಲ್ಲ. ಹಂಗಾಗಿ ಸ್ವಲ್ಪ ನಾವೇ ಅವ್ರು ಮಾತಾಡೋದನ್ನ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ನಾವೇ ಮಾತಾಡ್ತಾ ಇದೀವಿ. ಅಂದರೆ ಇಲ್ಲಿ ಈ ಥರ ಓಪನ್ ಆಗಿ ಬೈ ಓಪನ್ ಆಗಿ ಬಿಡ್ತಾರಂದ್ರೆ ಓಪನ್ ಓಪನ್ ಬಿಟ್ಟು ಮೇಯ್ಸೋದ್ರಿಂದ ನೋಡ್ರಿ ಆಕಳುಗಳದ್ದು ಹೆಲ್ತಿನೂ ತುಂಬ ಚೆನ್ನಾಗಿದೆ.
हाँ, ओपन ओपन।
ಇದರಲ್ಲಿ ಯಾವ ಒಂದು ಆಕಳನ್ನು ಸೊರಗಿಲ್ಲ ನೋಡ್ರಿ. ಇವೆಲ್ಲ ಒಂದೊಂದು ಎರಡೆರಡು ತಿಂಗಳು ಕರುಗಳಂತೆ. ಎರಡೆರಡು ತಿಂಗಳ ಕರುಗಳು ಎಷ್ಟು ಒಂದು ಹೆಲ್ತಿ ಆಗದವ ಅಂದರೆ ನನ್ನ ಸೊಂಟ ಮಟ್ಟ ಅದಾವ ಇವು ಮೋಸ್ಟ್ಲಿ. ಆ ಕಡೆ ಐದು ಆರು ತಿಂಗಳದ ಕರುಗಳು ತೋರಿಸ್ತೀನಿ ಅವನು, ಅವು ಒಳ್ಳೆ ಚೆನ್ನಾಗದಾವೆ.
पाल
ಬೈ ये कितना लीटर आएगा एक दिन का?
एक दिन एक टाइम का बारह देता है।
एक टाइम का बारह, दस बारह दस बारह।
हाँ, दस बारह दस बारह
वो सुबह दस, इवनिंग बारह, और डेली बीस का बी बीस ಲೀಟರ್.
बारह। हाँ, डेली बीस का। हाँ, बीस लीटर देता है तो इसको।
ಸರ್, ಈಗ ನಿಮ್ಮ ಕರುಗಳ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ರಿ.
ಹಾಂ,
ಇದು ಎಷ್ಟು ತಿಂಗಳದ್ದು ಇದು ಕರ? ಇದು ಒಂದು ವರ್ಷದ ಕರ.
ಇದು ವರ್ಷ ರೀ. ಹಾಂ ರೀ.
ಅಂದರೆ ಇದು ಯಾವ ತಳಿ ಇದು?
ಇದು ಪಂಜಾಬ್ ರೀ.
ಪಂಜಾಬ್ ತಳಿ.
ಹಾಂ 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 ಮನೇದು ಹುಟ್ಟ್ಯದ್ರಿ.
ಅಂದರೆ ಇದು ಅಲ್ಲಿಂದ ತಂದಿರೋದೇನು ಅದ್ರ ತಾಯಿ
ಆಕಳ ತಂದೀವಿ ರೀ, ದೊಡ್ಡ ಆಕಳ.
ಆಕಳ ತಂದಿರೋದು?
ಆದ್ರ ಮನ್ಯಾಗ ಹುಟ್ಟ್ಯದ್ರಿ ತಯಾರು.
इंटरव्ह्यू चालू आहे एक दहा पंधरा जत्रा जरा इंटरव्ह्यू चालू आहे, दहा पंधरा मिनिट फोन लावून.
ಹಾಂ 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 ಹಾಂ. ಅಂದರೆ ಇದು ಈಗ ಎಷ್ಟು ತಿಂಗಳದಂದ್ರೆ ಇದು ಎಷ್ಟನೇ ತಿಂಗಳದ್ದು ಇದು?
ಇದು ಹತ್ತನೇ ತಿಂಗಳು.
ಈಗ ಹತ್ತನೇ ತಿಂಗಳು.
ಹಾಂ ಹಾಂ
ಆ ಕಡೆ ಸರ್ ಹಂಗೆ
ಇದು ಎಂಟನೇ ತಿಂಗಳು.
ಎಂಟು ತಿಂಗಳದು.
ಹಾಂ,
ಹಾಂ ಹಾಂ,
ಅದು ಹನ್ನೊಂದು ತಿಂಗಳು ರೀ ಹೆಚ್ಚಿಗೆ.
ಎಂಟು ತಿಂಗಳದು. ಇವಕ್ಕೆಲ್ಲ ಏನು ಫುಡ್ ಫುಡ್ ಫೀಡ್ ಮಾಡ್ತೀರಿ ಇದಕ್ಕೆಲ್ಲ? ಇದಕ್ಕೆಲ್ಲ ಏನೇನು ಕೊಡ್ತೀರಿ ಫುಡ್ ಇವು ಕರುಗಳಿಗೆ?
ಇವಕ್ಕೆ ಶೇಂಗಾದ ಹಿಂಡಿ ರೀ.
ಈ ಎಂಟು ತಿಂಗಳದಂದ್ರೆ ನಿಮ್ಮ ಮಟನ್ ಐತಲ್ಲ ಸರ್ ಇದು ಐಟು.
ಹಾಂ,
ಶೇಂಗಾ ದಿಂಡಿ.
ಶೇಂಗಾದ ಹಿಂಡಿ ಹಿಂಡಿ ಎಲ್ಲ ಹಿಂಡಿ.
ಹಾಂ ರೀ. ಹಾಂ ಹಾಂ ಹಾಂ.
Sir thank you sir ನಮಗೆ ಇನ್ಫಾರ್ಮೇಷನ್ ಕೊಟ್ಟದಕ್ಕೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ನಮ್ಮದು Yashasvi krushi ಅಂತ ಯೂಟ್ಯೂಬ್ ಚಾನಲ್ನವರು. ಅಂದರೆ ಇದನ್ನ ನಾನು ನಿನ್ನೆ ಹೋಗ್ತಾನೆ ನೋಡೋಗಿದ್ದೆ dairyfarm ಪಂಡ್ರಾಪುರಕ್ಕೆ ಹೋಗ್ತಾ ಆನ್ the ವೇದಲ್ಲಿ ನೋಡ್ತಾ ಈ ಕಡೆಯಿಂದ ಹೋಗ್ತಾ ನೋಡೋದೆ. ಹಾಗೆ ನಿಮ್ಮನ್ನ ಒಂದ್ಸಲ ಮಾತಾಡ್ಸಿ ಹೋಗ್ಬೇಕು ಅಂತಂದೇಳಿ ಬಂದಾಗ ಈಗ ಅವ್ರ ಪರಿಚಯ ಆಗಿ ಇತ್ಲ ಕರ್ಕೊಂಬಂದಂಗೆ. Okay, thank you sir.